Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡೇನಿ. ಆನಿವರ್ಸರಿ ದಿನ ಮಾಡ್ತಿರುವಂತಹ ಸೆಕೆಂಡ್ ವ್ಲಾಗ್ ಇದು. ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ, ವ್ಲಾಗ್ ಲೆಂತಿ ಆಗುತ್ತಾ ಅಂತೇಳಿ. ಈಗ ಈವ್ನಿಂಗ್ ರೆಡಿಯಾಗಿ ಎಲ್ಲರೂ ಹೊರಗೆ ಹೊಂಟೇವಿ. ಹಸ್ಬೆಂಡ್ ಎಲ್ಲ ಕರ್ಕೊಂಡು ಹೊಂಟ್ರಂತ. ಸೊ ಇವಾಗ ಒಂದು ಸ್ವಲ್ಪ ನಮ್ದು wedding anniversary ಐತಿ ಅನ್ನೋ ಫೀಲ್ ಬರಾಕಂತು. ಬೆಳಗ್ಗೆಯಿಂದ ಎಲ್ಲಿ ನಾರ್ಮಲ್ ದಿನಾನ ಅಂತ ಅನ್ಸಕ್ಕಂತಿತ್ತು.
ಹ್ಮ್
ಎಲ್ಲ ಕರ್ಕೊಂಡ್ ಹೊಂಟ್ರ, ಎಲ್ಲಿ ಕರ್ಕೊಂಡ್ ಹೊಂಟ್ರ ಅನ್ನೋದು ಗೊತ್ತಿಲ್ಲ. ಅದು ಇವಾಗ ಡಿಸೈಡ್ ಮಾಡಿದ್ದು, ನಿನ್ನೆ ನಿನ್ನೆನೂ ಅಲ್ಲ ಮೊನ್ನೆನೂ ಅಲ್ಲ. ಎಲ್ಲ ಆನಿವರ್ಸರಿ ಇನ್ನೇನು ಒಂದ್ ವಾರ ಇರ್ತದಂದ್ರ ಆಗ್ಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾರ. ಸೊ ನಾವು ಒಂದು ವಾರ ಹಿಂಗ್ ನಾಲ್ಕೈದು ದಿನ ಹಿಂಗಿರುವಾಗ ಪ್ರಿಪ್ರೇಷನ್ ಮಾಡ್ತಿದ್ವಿ. ಸೊ ಈ ವರ್ಷನೂ ಸ್ವಲ್ಪ ಮೂಡ್ ಆಫ್ ಆಗ್ಬಿಟ್ಟಿತ್ತು. ಗಿಫ್ಟ್ ಕೊಡಿಸ್ಬೇಕು ಅಂತಂದ್ರೆ ಇವತ್ತು ನಾನು ಕೊಡಿಸ್ಬೇಕಂತ ಅನ್ಕೊಂಡೇನಿ. ಅದ್ರ
ನೀನ ಏನ್ ಕೊಡ್ಸಕತ್ತ ಈಗ?
ಸಸ್ಪೆನ್ಸ್ ಐತೆ, ಅದು ಹೇಳಂಗಿಲ್ಲ.
ಏನು ಬೇಡ ಈಗ.
ಇವತ್ತು ಅಂದ್ರ ಹಸ್ಬೆಂಡ್ ಎಲ್ಲದು ಫಾಲೋ ಮಾಡ್ತಾರ. ಹ್ಮ್ ಏನಂದ್ರ ಚಲೋ ದಿನ ಇರ್ಬೇಕು. ಏನ ಏನಾದ್ರು ಒಂದು ಐಟಮ್ ತಗೋಬೇಕು ಅಂತಂದ್ರ ಚಲೋ ದಿನ ಇರ್ಬೇಕು. ಇವತ್ತು ಹೆಂಗೈತಿ ದಿನ ಅಂತ ಕೇಳಿದೆ, ಇವತ್ತು ಚಲೋ ದಿನ ಇಲ್ಲ ಅಂದ್ರು. ಸೊ ಹಂಗಾಗಿ ಇನ್ನೊಂದ್ ದಿನ ಆನಿವರ್ಸರಿಗೆ ಗಿಫ್ಟು ಮತ್ತೆ ಯಾವಾಗಾರ ನೋಡಿ ಕೊಡಿಸ್ತೀನಿ, ಒಟ್ಟು ಕೊಡಿಸ್ತೀನಿ. ಸೊ ಓಕೆ, ಬರ್ರಿ ಈಗ ಎಲ್ಲಿ ಕರ್ಕೊಂಡು ಹೋಗ್ತಾರ ಏನೋ ಅಂತ ಹೇಳಿ ನೋಡೋಣ ಅಂತ. ಈ ರೀತಿ ರೆಡಿ ಆಗಿವ್ ನೋಡ್ರಿ. ಇದು ನ್ಯೂ ಡ್ರೆಸ್, ಇವತ್ತ ಫಸ್ಟ್ ಟೈಮ್ ಹಾಕೊಂಡೇನಿ.
ಅನ್ವಿತ ಅನ್ವಿತ್ ಸೆಟ್ ಕುಂತಿದ್ದಾಳೆ.
ಅವ್ರದ್ದು ಒಟ್ಟು ಸಡೋ ಸಿಟ್ಟು ಇರತೈತ ಅವ್ರದ್ದು.
ಈ ಕಡೆ ಬಾ, ಇಲ್ಲಿ ಈ ಕಡೆ ಬಾ. ಕ್ಯಾಮ್ರಾ ಕ್ಯಾಮ್ರಾ
ತಾಸಿಗೆ ಗಳಿಗೆ ಅವ್ರದ್ದು ಇರೋದ ತಗೋ, ಅವ್ರು ಸಟ್ಕೊಳೋದು, ಮಕ ತಿರ್ಗಿಸೋದು, ಮಾತು ಬಿಡೋದು, ಅಳುದು ಕರೋದು ಕಾಮನ್ ಅವ್ರದ್ದು. ಅರವಿಂದ್ ಕೆಳಗ್ ಹೋಗ್ಯಾನ ಆಟ ಆಡಕ. ಇದು ಆಟ ಆಡಕ ಅಂತಿ ನೋಡ್ರಿ. ಸೈಕಲ್ ಹೊಡ್ಯಾಕಂತ ನೋಡ್ರಿ. ಅವ್ರ ಪಪ್ಪನ್ ಬೈಕ್ನಾಗ ಕುಂತಾನ ನೋಡ್ರಿ. ಅವ್ರ ಪಪ್ಪನ್ ಬೈಕ್ನಾಗ ಕುಂತಾನ. ಕೆಳಗ್ ಹೋಗಿ ಆಲ್ರೆಡಿ ರೆಡಿ ಮಾಡಿ ಕಳ್ಸೀನಿ. ಸೊ ಇದು ನನ್ನ ಆನಿವರ್ಸರಿ ಔಟ್ಫಿಟ್. ಇದ ಆನಿವರ್ಸರಿ ಹಾಕೋಬೇಕಂತ ಹೇಳಿ ನಾ ಇಟ್ಟಿದ್ದೆ. ಒನ್ ಟೈಮ್ನು ವೇರ್ ಮಾಡಿದ್ದಿಲ್ಲ. ಮೊದಲೇ ಫಿಟ್ ಮಾಡ್ಕೊಂಡು ಹೆಂಗೈತೆ ಅಂತ ಹೇಳಿ ವೇರ್ ಮಾಡಿ ಇಟ್ಟಿದ್ದೆ. ಒಳ್ಳೆ ದಿನ ನೋಡ್ಬಿಟ್ಟನ. ಸೊ ಇವಾಗ ಫುಲ್ ಔಟ್ಫಿಟ್ ಶೇರ್ ಮಾಡ್ಕೊತೀನಿ. ಹೆಂಗೆ ಕಾಣಕಂತೀನಿ ಅಂತ ಹೇಳಿದ್ರೆ ಸಿಂಪಲ್ ಆಗಿ ರೆಡಿ ಆಗೀನಿ. ಪಿಕಾಕ್ ಇಯರಿಂಗ್ಸ್ ಹಾಕೊಂಡಿನಿ, ಸಿಂಪಲ್ ಒಂದು ನೆಕ್ಲೆಸ್ ವೇರ್ ಮಾಡೇನಿ.
ಬಾ, ಹೊತ್ತಾಗತ್ ಬಾ ಬಾ ಪಟ.
ಸೊ ಬರ್ರಿ ಹೋಗಿ ಬರೋಣ ಅಂತ, ಎಲ್ಲಿ ಕರ್ಕೊಂಡು ಹೋಗ್ತಾರ ಅಂತೇಳಿ. ಈಗ ಈವ್ನಿಂಗ್ ಇಂದ ಈ ಆನಿವರ್ಸರಿ ಬ್ಲಾಗ್ ಹೆಂಗೆ ಹೋಗುತ್ತಾ ಅಂತೇಳಿ ನೋಡೋಣ ಅಂತ. ಇದು ನನ್ನ wedding anniversary ಔಟ್ಫಿಟ್ ನೋಡ್ರಿ ಫ್ರೆಂಡ್ಸ್. ಈ ರೀತಿಯಾಗೈತಿ Alia cut dress. First time ಈ ಕಲರ್ ಡ್ರೆಸ್ನ ನಾನು ವೇರ್ ಮಾಡಿರೋದು. ಇವಾಗ ತುಂಬ ಟ್ರೆಂಡ್ ಇರುವಂತಹ ಡ್ರೆಸ್ ಇದು. ತುಂಬ ಕಂಫರ್ಟಬಲ್ ಆಗೈತಿ, ಕಾಟನ್ ಇರೋದ್ರಿಂದ ಏನು ಅಂತ ಇರಿಟೇಟ್ ಆಗಂಗಿಲ್ಲ. ಒಟ್ಟಿನಲ್ಲಿ ನನಗಂತೂ ತುಂಬಾ ಇಷ್ಟ ಆಯಿತು. ತೊಗೋಬೇಕಾದ್ರೆ ತಗೊಳ್ಳೋ ಬಿಡೋ ತಗೊಳ್ಳೋ ಬಿಡೋ ಅಂಥೇಳಿ ನಾ ತಗೊಂಡೆ. ಆಲಿಯಾ ಕಟ್ ಡ್ರೆಸ್ ಏನೋ ಇಷ್ಟ, ಬಟ್ ಈ ಕಲರ್ ನನಗೆ ಇಷ್ಟ ಆಗಿರಲಿಲ್ಲ.
ಒನ್ ಟೈಮನ್ನು ಈ ಕಲರ್ ನಾನು ಡ್ರೆಸ್ ತಗೊಂಡಿರಲಿಲ್ಲ. ಸೊ ತೊಗೊಂಡು ನೋಡೋಣ, ಒಂದು ಸತಿ ಹಾಕಿ ನೋಡೋಣ ಹೆಂಗೆ ಕಾಣುತ್ತೋ ಏನೋ ಅಂತೇಳಿ ತೊಗೊಂಡೆ. ಪರವಾಗಿಲ್ಲ, ಚೆನ್ನಾಗೈತಿ. ಈ ಕಲರ್ ಡ್ರೆಸ್ಸನ್ನು ಸೂಟ್ ಆಗೈತಿ ನನಗೆ. ಸೊ ನನಗೆ ಅನ್ನಿಸ್ತು. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ನಾವು ಅನ್ಕೊತೀವಿ ನಮ್ಗೆ ಈ ಕಲರ್ ಸೂಟ್ ಆಗಲ್ಲ, ಆ ಕಲರ್ ಸೂಟ್ ಆಗಲ್ಲ ಅಂತೇಳಿ. ಒನ್ ಟೈಮ್ ನಾವು ಹಾಕಿ ನೋಡಿದಾಗಲೇ ಅದು ಗೊತ್ತಾಗೋದು ಸೂಟ್ ಆಗುತ್ತಾ ಇಲ್ಲ ಅಂಥೇಳಿ. ಇನ್ನು ಈ ಆಲಿಯಾ ಕಟ್ ಡ್ರೆಸ್ ಅಂತೂ ಸ್ಪೆಷಲಾಗಿ ಪ್ರೆಗ್ನೆನ್ಸಿ ವುಮೆನ್ಸ್ಗಂತೂ ತುಂಬಾ ಚೆನ್ನಾಗಿ ಕಂಫರ್ಟಬಲ್ ಅನ್ನಿಸ್ತೈತಿ. ಸೊ ಅವ್ರಿಗೆ ಸ್ವಲ್ಪ ಫ್ರೀ ಸೈಜ್ ಇರೋ ಡ್ರೆಸ್ ಇದ್ರೇ ಚೆನ್ನಾಗಲ್ವ? ಸೊ ಅವ್ರಿಗಂತೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನೋಡಿರಿ. ಓಕೆ ಫ್ರೆಂಡ್ಸ್, ನೋಡಿರಿ ಈಗ ಔಟಿಂಗ್ ಹೊಂಟೇವಿ. ರೋಡ್ ವ್ಯೂ ಅಂತೂ ಮಸ್ತಾಗೈತಿ. ಫುಲ್ ಎಲ್ಲ ಎಂಜಾಯ್ ಮಾಡ್ಕೊಂತ ಹೊಂಟೇವಿ. ಸಖತ್ ಗಾಳಿ. ಮನೆಯಿಂದ ಬರಬೇಕಾದ್ರೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿರ್ತೀವಿ, ಆದರೆ ಈ ಗಾಳಿಗೆ ಫುಲ್ ಹೇರ್ಸ್ ಎಲ್ಲ ಚಲಪಿಲ್ಲಿ ಆಗಿಬಿಡ್ತಾವು, ಹೇರ್ಸ್ ಎಲ್ಲ ಸಿಕ್ ಸಿಕ್ ಆಗಿಬಿಡ್ತಾವು. ಸೊ ಈ ರೀತಿ ಆಗೋದ್ರಿಂದ ಒಂದೊಂದು ಟೈಮ್ ಅನ್ನಿಸ್ತೈತೆ ಬೈಕಲ್ಲಿ ಎಲ್ಲಿ ಲಾಂಗ್ ಡ್ರೈವ್ ಹೋಗಲೇಬಾರ್ದು ಅಂಥೇಳಿ. ಸೊ ನಿಮಗೆ ಏನು ಅನಿಸ್ತೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ?
ಅನಿಮಲ್.
ಕಿತ್ತೂರಾಣಿ ಚೆನ್ನಮ್ಮ ಅವ್ರ ಮೃಗಾಲಯ,
ಹಾ, ಇದ ಇಲ್ಲಿಗನ ಹೋಗ್ತೀವೀಗ.
ಹ್ಮ್.
ಬೆಳಗಾವ್ ಝೂ. ಯಾರೋ ಮಂದಿನ ಕಾಣವಲ್ರಲ್ಲ. ವಾವ್, ಎಷ್ಟ್ ಚಂದ ಮಾಡ್ರಲ್ಲ ಇಲ್ಲಿ ಹೊರಗ.
ಹ್ಮ್.
ನಾವು ಇಲ್ಲಿ ಫಸ್ಟ್ ಟೈಮ್ ಬಂದಾಗ ಹಿಂಗತೆ ಮಾಡಿದ್ದಿಲ್ಲಲ್ಲ.
ಇಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲಿ ಬಂದೀವಿ ಅಂತ ಹೇಳಿ ಶ್ರೀ ಕ್ಷೇತ್ರ ಮುಕ್ತಿ ಮಠಕ್ ಬಂದೀವಿ. ದ್ವಾರ ಬಾಗಿಲು ಎದುರಿಗೆ ಅದೀವಿ ಈಗ. ಸೊ ನೋಡ್ತಿರ್ಬೋದು, ಆ ದ್ವಾರ ಬಾಗಿಲು ಔಟ್ಲುಕ್ ಈ ತರ ಐತಿ, ಮಸ್ತ್ ಐತಿ ಮಾತ್ರ. ಇದು ಬರ್ತಾ ಇರೋದು ಸೆಕೆಂಡ್ ಟೈಮ್ ನಾವು ಬರ್ತಾ ಇರೋದು. ಫಸ್ಟ್ ಟೈಮ್ ಬೆಳಗಾವಿಗೆ ಬಂದಾಗ ಅವಾಗನ wedding anniversary ಈ ಪ್ಲೇಸ್ ವಿಸಿಟ್ ಮಾಡಿದ್ವಿ. ಅವಾಗ ಈ ತರ ಎಲ್ಲ ಇರ್ಲಿಲ್ಲ. ಬಂದು ಆಯ್ತು ಒಂದು ಫೈವ್ ಇಯರ್ಸ್ ಆಯ್ತು ಈ ಪ್ಲೇಸ್ ಬಂದು. ಆಫ್ಟರ್ ಫೈವ್ ಇಯರ್ಸ್ ಆದ್ಮ್ಯಾಗ ಸೊ ಮತ್ತೆ ಈ ಪ್ಲೇಸ್ಗೆ ವಿಸಿಟ್ ಕೊಟ್ಟಿವಿ. ಇವಾಗ ಹೆಂಗೆಲ್ಲ ಇಂಪ್ರೂವ್ಮೆಂಟ್ ಆಗೈತಿ ಅಂತೇಳಿ ನೋಡೋಣ ಅಂತ ಬರ್ರಿ ಒಳಗ್ ಹೋಗಿಂದ. ಆ ದ್ವಾರ ಬಾಗ್ಲ ನೋಡಿದ್ರೆ ಒಳಗೆಲ್ಲ ಇನ್ನೂ ಮಸ್ತ್ ಇರ್ಬೋದು ಅಂತೇಳಿ ಅನ್ಕೊಂತೀನಿ. ಹೆಂಗಂಗೈತಿ ಅಂತೇಳಿ ನೋಡ್ಕೊಂತ ಬರ್ರಿ. ದ್ವಾರ ಬಾಗ್ಲ ಮಾತ್ರ ಮಸ್ತ್ ಆಗೈತಿ ನೋಡಾಕ. ನೋಡ್ತಿರ್ಬೋದು ಎಷ್ಟ್ ಚಂದ ಕಾಣಕಂತೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರ್ಸಾಕಂತೀನಿ, ಈ ತರ ಐತಿ. ನಿಮ್ಗ ಈ ದ್ವಾರ ಬಾಗ್ಲ ಹೆಂಗ ಅನಸ್ತಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಬರ್ರಿ ಹೋಗೋಣ ಅಂತ. ಓಕೆ ಫ್ರೆಂಡ್ಸು, ದ್ವಾರ ಬಾಗಲದಿಂದ ಒಳಗಡೆ ಬಂದ್ರೆ ಈ ರೀತಿಯಾಗಿರುತ್ತೆ ನೋಡ್ರಿ. ಇಲ್ಲಿ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಜಾತ್ರೆ ಆಗುತ್ತಂತ. ಸೊ ಅಡ್ಡ ಪಲ್ಲಕ್ಕಿ ಮೆರವಣಿಗೆ ಮಾಡ್ತಾರಂತ ನೋಡ್ರಿ. ಸೊ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಹೂ ಎಲ್ಲ ಮಾರ್ತಾರಲ್ಲ, ಸೊ ಅವ್ರು ಹೇಳಿದ್ರು. ಇಲ್ಲಿ ಹಣ್ಣು ಕಾಯಿ ಎಲ್ಲ ತೊಗೊಂಡಿವಿ ಪೂಜೆಗೆ. ಐದು ವರ್ಷದಿಂದ ಬಂದಿದ್ವಿ ಅಂತ ಹೇಳಿದ್ವಲ್ಲ, ಆವಾಗ ಇದೇ ಥರನೇ ಇತ್ತು ಒಳಗಡೆ ಎಂಟ್ರೆನ್ಸು. ಸೊ ದ್ವಾರ ಬಾಗಿಲು ಮಾತ್ರ ಹೊಸದು ಕಟ್ಸಿದಾರೆ ನೋಡ್ರಿ. ಎಂಟ್ರೆನ್ಸ್ ಮಾತ್ರ ಹೆಂಗೈತೋ ಸೊ ಹಂಗೈತಿ, ಏನೂ ಚೇಂಜಸ್ ಏನಾಗಿಲ್ಲ. ಇಲ್ಲಿ ಇವಾಗ ಒಳಗೆ ಪೂಜೆ ಮಾಡ್ಸಕ್ಕಂತೀವಿ.
ಏನ ಏನ
ಕಾಡಿ ಪ್ರಾಣಿಗಳದಾವು.
ಹ್ಮ್ ಇಲ್ಲಿ ಬರ್ರಿ.
ಹ್ಮ್ ಪ್ರಾಣಿಗಳದಾವ, ನಿನ್ನ ಹಿಡ್ಕೊಳತ್ತಾವ ಈಗ ಬಂದು.
ಹ್ಮ್
ಹ್ಮ್ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಗುಹೆ ತರ ಕಟ್ಟಿದಾರ. ನಾವು ಐದು ವರ್ಷದ ಹಿಂದ್ ಬಂದಾಗ ಇನ್ನೂ ಇದನ್ನ ಕಟ್ಟಾಕತ್ತಿದ್ರು. ಸೊ ಫಿನಿಶಿಂಗ್ ಆಗಿದ್ದಂಗ ಐತ್ ನೋಡ್ರಿ. ಈಗ ಒಳಗ್ ಹೋಗೋಣಂತ ಹೆಂಗಂಗ ಐತಿ ಅಂತ. ಹ್ಮ್ ಏನೈತಿ? ವಾವ್, ಮಸ್ತ್ ಮಾಡ್ಯಾರಲ್ಲ ಇಲ್ಲಿ.
ವಾವ್
ವಾವ್ ಅಂತೀನಿ, ವಾವ್ ಮಸ್ತ್ ಮಾಡ್ಯಾರ,
ಹ್ಮ್
ಸೂಪರ್ ಐತಲ್ಲ,
ಹ್ಮ್
ಮಸ್ತ್ ಮಾಡ್ಯಾರ ನೋಡ್ರಿ.
ಅನ್ವಿತ, ಏನ್ ಸಂಕೇತ ಹೇಳ್ತಾವ ಇದ?
ಏನ ನಂಗೇನು ಗೊತ್ತಿಲ್ಲ.
ಇಲ್ಲೇ ಆರ್ಮಿದವ್ರ ಅದಾರ,
ಹ್ಮ್
ಹಾ,
ಇಲ್ಲೇ ರೈತ ಅದಾನ.
ರೈತ ಅದಾರ,
ಏನ್ ಸಂಕೇತ ಹೇಳ್ತಿದ?
ನಂಗೇನು ಗೊತ್ತಿಲ್ಲಪ್ಪ.
ದೇಶದ ಬೆನ್ನೆಲುಬು ರೈತ, ದೇಶ ರಕ್ಷಕ ಆರ್ಮಿ.
ರೈತ
ಇವ್ ಎರಡೂ ಇರ್ಲಿಲ್ಲ ಅಂದ್ರ ದೇಶ ಯಾರ್ ಕಾಪಾಡ್ತಾರ?
ಸೈನಿಕ.
ಸರ್ವನ
ಹಾ, ಆರ್ಮಿದವರು.
ಹ್ಮ್ ಇವ್ರಿಬ್ರು ಇಲ್ಲ ಅಂದ್ರ ನಮ್ ದೇಶನ ಇಲ್ಲ ಅಂತ ಅರ್ಥ.
ಹಾ,
ಹಂಗಾರ ಇವು ಎರಡ್ ಕೆಲಸ ಬಿಟ್ಟು ಅದು ದೊಡ್ಡದನಲ್ಲ.
ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್ ಇವ್ರಿಬ್ರು ನಮ್ ದೇಶಕ್ಕ. ಹ್ಮ್
ಯಾವ್ದು ದೊಡ್ಡದಲ್ಲ. ಮತ್ತೆ ಈಗ ದೇಶ ಕಾಯೋರು ಆರ್ಮಿದವರು. ಮತ್ತೆ
ನಮ್ ದೇಶಕ್ಕ ಇವ್ರಿಬ್ರು ಮಾತ್ರ ಬಾಳ ಇಂಪಾರ್ಟೆಂಟ್ ಅದಾರ ಅನ್ವಿತ, ಎಲ್ಲ ಎಲ್ಲರ್ಕಿಂತ.
ಹ್ಮ್
ಹ್ಮ್
ಎಲ್ಲಾರು ಅಟ್ ಇಂಪಾರ್ಟೆಂಟ್ ಅಲ್ಲ.
ಎಲ್ಲರಿಗೂ ಅನ್ನ ಹಾಕವ್ ಯಾರು? ರೈತ.
ಹ್ಮ್
ಹ್ಮ್
ಎಲ್ಲರನ್ನು ರಕ್ಷಣೆ ಮಾಡೋರು ಯಾರು? ಆರ್ಮಿದವರು.
ಹಂಗಾರ ಅವ್ರ ಡಿ ಸಿ ಅದು ಅಲ್ಲ.
ಅದು ಇಲ್ಲಿ ಇಲ್ಲಿ ನಮ್ಮ ದೇಶದ ಒಳಗದ.
ದೇಶದ ಒಳಗದ.
ಹ್ಮ್
ಅಲ್ಲಿ ಹೊರಗೆ ಬಾರ್ಡರ್ದಾಗ ಇರ್ತಾರಲ್ಲ ಸೈನಿಕರು, ಮತ್ ಮೇನ್ ಅವರು.
ಹ್ಮ್
ಪ್ಲೇಸ್ ಹೆಂಗೈತವ
ಚಲೋ ಐತಿ. ಅಲ್ಲಿ
ಚಲೋ ಐತಿ.
ಯಾವ್ದು?
ಇದಕ್ಕೆ ಮೊದಲು ಯಾವಾಗ ಬಂದಿದ್ದೆ ಅನ್ವಿತಾ?
ಹ್ಮ್ ಹಾ
ಅನ್ವಿತಾ ಬಂದಿದ್ ನೆನಪೈತಿನ?
ಆಕೆ ನೆನಪಿಲ್ಲ.
ಒಂದಿಟ್ಟು ಏನು ನೆನಪನ್ನ ಇಲ್ಲ.
ಐದ್ ವರ್ಷ ಆಗೈತಿ, ಐದ್ ವರ್ಷ ಆಗೈತಿ, ಅದಕ್ಕ ನೆನಪಿಲ್ಲ ಆಕಿಗೆ.
ಹ್ಮ್ ಅಕ್ಕಿ ಕರ್ಕೊಂಡ್ ಹೋಗಿದ್ದೀವಿ.
ಇನ್ನು ಬಾಳ ಸಣ್ಣ ಹಾಕಿದ್ಲು.
ನಿನ್ನೆ ಕರ್ಕೊಂಡ್ ಬಂದಿದ್ದಿ ಇಲ್ಲಿಗೆ.
ನೀನು ಇದ್ದಿ, ನೀನು ಒಂದ
ನೀ ಇಟ್ಟ ಪಾಪಿದ್ಯಾ?
ಹ್ಮ್
ಒಂದೂವರೆ ವರ್ಷ ಇದ್ ನನ.
ಹ್ಮ್
ಹ್ಮ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಶಿವಾಜಿಗೆ ಸಾಕ್ಷಾತ್ ದೇವಿನೇ ಖಡ್ಗವನ್ನ ವರವಾಗಿ ಕೊಡೋ ದೃಶ್ಯನ ಇಲ್ಲಿ ತೋರಿಸಿದ್ದಾರೆ. ನೋಡ್ತಿರ್ಬೋದು. ಸಂಗೊಳ್ಳಿ ರಾಯಣ್ಣನಿಗೂ ಸಾಕ್ಷಾತ್ ದೇವಿನೇ ಖಡ್ಗನ ವರ ಕೊಟ್ಟಿರೋದು. ಇಲ್ಲಿ ಶಿವಾಜಿ ಅವರಿಗೂ ದೇವಿನೇ ವರ ಕೊಡ್ತಾ ಇರೋದನ್ನ, ಖಡ್ಗ ಕೊಡ್ತಾ ಇರೋದನ್ನ ತೋರಿಸಿದ್ದಾರೆ. ಅದಕ್ಕೆ ಶಿವಾಜಿ ಅವರಲ್ಲಿ ಅಷ್ಟೊಂದು ಶಕ್ತಿ ಇರೋದು. ಬರ್ರಿ, ಟೈಮ್ ಆಗ್ತೈತಿ.
ಹ್ಮ್ ಬಾ.
ಮತ್ತ ಆ ಕಡೆ ಏನಿಲ್ಲಲ್ಲ, ಈ ಸೈಡ್ ಏನಿಲ್ಲಲ್ಲ.
ಹಾ? ಆ ಕಡೆ ಏನಿಲ್ಲ, ಬಾ ಒಳಗ್ ಬಾ.
ಏನ್ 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 ಹೋಗಕಂತೈತಿ? ಅಯ್ಯ ಹೌದಲ್ಲ, ರಿಯಲ್ ಆಮೇನ ಐತಿ ಇದ್ರಾಗ. ನಾ ನೋಡೇ ಇಲ್ಲ ನೋಡು, ಅಬ್ಸರ್ವ್ ಮಾಡೇ ಇಲ್ಲ.
ಒಂದ ಐತಿ ಬರೀ.
ಹ್ಮ್ ಇದು ಫೇಕ್ ಆಮೆ, ಇಲ್ಲಿ ರಿಯಲ್ ಆಮೆ ಐತಿ ನೋಡ್ರಿ.
ಏ ಮತ್ತೇನು ಐತಲ್ಲ.
ಏನಿಲ್ಲ ಅವು ಎಲ್ಲಿ ಹೇಳವು.
ಹ್ಮ್ ಬರ್ರಿ ಬರ್ರಿ, ಕತ್ಲಾಗತ್ತ. ಬಾ ಅರುಣ, ಲೇಟ್ ಆಗ್ತೈತಿ. ನಮಸ್ಕಾರ ಮಾಡ.
ಶಿರ್ಡಿ ಸಾಯಿಬಾಬಾ ಕೆತ್ತನೆ ಮಾಡ್ಯಾರ ನೋಡಿಲ್ಲ.
ಭಾರತ ಮಾತೆ ಇದೆ, ಡಿಪ್ ಟು ಡಿಪ್ ಹಿಂಗೆ ಇರ್ತಾಳು.
ಹ್ಮ್ ಹಂಗ
ಹ್ಮ್
ಆಕಿನ ಮುಖಾನು ಹಂಗೆ ಇರ್ತೈತಿ.
ಕಲ್ಪನೆ ಕಲ್ಪನೆ ಮಾಡ್ಕೊಂಡು ಮೂರ್ತಿ ಮಾಡಿರ್ತಾರ.
ಹ್ಮ್
ಅಲ್ಲಿ ನೋಡಲ್ಲಿ
ಹ್ಮ್
ಸ್ವಾಮಿ ಮುಖ
ಗುಹೆ ಒಳಗ ಮಾಡಿದ್ದಾರೆ.
ಹ್ಮ್
ಒಳಗ.
ಇಲ್ಲಿ ಅಕ್ಕ ಮಹಾದೇವಿ ಅವರ ಮೂರ್ತಿನ ಇಟ್ಟಿದ್ದಾರೆ.
ಲಿಂಗ ಪೂಜೆ ಮಾಡ್ಕೊಳಕತ್ತಿದ್ದಾರೆ ನೋಡಿ.
ಹ್ಮ್ ಹೌದು.
ಕೈಯಾಗ ಲಿಂಗ ಅದ.
ಹ್ಮ್
ಆ, ಕೈ
ಲಿಂಗ ಐತಿ ನೋಡ್ರಿ ಕೈಯಾಗ. ಲಿಂಗ ಪೂಜೆ ಮಾಡ್ಕೊಳ್ತಾ ಇರೋದನ್ನ ತೋರ್ಸ್ಯಾರ. ಇಲ್ಲಿ ಗಣೇಶ ಮೂರ್ತಿ ಐತಿ.
ಏನು?
ಮತ್ತೇನೇನು ಮಾಡ್ಯಾರ ಇಷ್ಟು ಇದು ಮಣ್ಣು ಹಾಕ್ಯಾರ.
ಹ್ಮ್
ಅದು ಕ್ಲೋಸ್ ಆಗೈತಿ. ಹ್ಮ್
ಕ್ಲೋಸ್ ಏನಿಲ್ಲ, ಓಪನ್ ಐತಿ ನೋಡ್ರಿ.
ಭಾಳ ಡೆಕೋರೇಷನ್ ಮಾಡ್ಯಾರ ಒಳಗೆ.
ಹ್ಮ್ ಹೌದು, ಮಸ್ತ್ ಮಾಡ್ಯಾರ ಒಳಗನು.
ಹ್ಮ್ ಬರ್ರಿ.
ಇನ್ನ ಹತ್ತು ವರ್ಷ ಬೇಕನ ಇದು ಫುಲ್ ಕಂಪ್ಲೀಟ್ ಮುಗಿಯಾಕ ಕಟ್ಟುದೇನ.
ಹತ್ತು ವರ್ಷ ಅಂದ್ರೆ ನಾನು ಫಿಫ್ಟೀನ್ತ್ ಸ್ಟ್ಯಾಂಡರ್ಡ್ ಆಗಿರ್ತೇನೆ.
ಐದು ವರ್ಷ ಆಗಿಂದ ಬಂದ್ರು ಇನ್ನ ಫುಲ್ ಮುಗ್ದಿಲ್ಲ ಕಟ್ಟುದು.
ನಾನು ಫಿಫ್ಟೀನ್ತ್ ಸ್ಟ್ಯಾಂಡರ್ಡ್ ಆಗಿರ್ತೇನೆ.
ಈ ಈ ಕಂಬ ಐತೆ,
ಹ್ಮ್
ನಾ ಫಿಫ್ಟೀನ್
ಈ ಕಂಬ ಇಲ್ಲಿ ಬಿಟ್ರ ನೋಡು.
ಹ್ಮ್
ನಾನು ಫಿಫ್ಟೀನ್ತ್ ಸ್ಟ್ಯಾಂಡರ್ಡ್ ಆಗಿರ್ತೇನೆ ಹತ್ತು ವರ್ಷ ಅಂದ್ರೆ.
ಹ್ಮ್
ಅವು ಬದಾಮಿ ಕಲ್ಲು ಅಕ್ಕನು ಕಟ್ರ ಹೊಳ್ಳಿ ಈಗ ಕೆಂಪನ್ನು
ಹ್ಮ್ ಯಾವುದು ಬದಾಮಿ ಕಲ್ಲು, ಇವು ಕೆಂಪು ಅನ್ನೋದವಲ್ಲ. ಹ್ಮ್
ಈ ದೇವಿ ದೇವಿ ರೀತಿ
ಮೂಕಾಂಬಿಕಾ ದೇವಿ.
ಈಗ ಮೂಕಾಂಬಿಕಾ ತಾನ
ಹ್ಮ್ ಅಲ್ಲೈತ್ ನೋ ಮ್ಯಾಲೆ, ಅಲ್ಲೇ ಮ್ಯಾಲ ಮ್ಯಾಲೆ ಕಾಣವಲ್ದು
ಎಲ್ಲಿ ಮೂಕಾಂಬಿಕಾ? ಹಾ
ಅಜ್ಜಿ ಮಾಡಿ
ಹ್ಮ್
ಮಾಡಿದ್ವಿ ನೋಡ್ ಬರ್ರಿ. ಇಲ್ಲ ನಿಮ್ಮ ಅನ್ಸತ ನೋಡ್ರಿ ಇಲ್ಲಿ ಎಷ್ಟಕ್ಕೊಂದ ನೋಡ ನನ್ನ ಅರ್ವಿನ ಆಕಳು ಇಲ್ಲಿ.
ಇವು ಎಟ್ಟ
ತುಸ ಅದಾವು ನೋಡಲ್ಲಿ ಎಷ್ಟು ಅದಾವು. ಹಾ ಎಷ್ಟಕ್ಕೊಂದ ನೋಡಿ, ಇಷ್ಟಕ್ಕೊಂದ ಆಕಳ ಒಮ್ಮೆ ನೋಡಿನ.
ಇಲ್ಲ, ನಮ್ ಕಡೆ ಬರಾಕತೈತಿ.
ಹೌದು, ಇಷ್ಟಕ್ಕೊಂದ ಆಕಳ ಒಮ್ಮಿಗೆ ನೋಡಿ ಅರ್ವಿನ. ನೋಡಲ್ಲಿ ಎಷ್ಟು ಅದಾವು.
ಇವಕ್ಕೆಲ್ಲ ಹಸು ಆದ್ರೆ ಏನ್ ಮಾಡ್ತಾರು?
ಮೇವ್ ಹಾಕ್ತಾರ, ಹುಲ್ ಹಾಕ್ತಾರ.
ಆದ್ರ ಇಲ್ಲಿ ಎಲ್ಲಕ್ಕೂ ಮೇವನ್ನ ಕಾಣಿಸುವಂಗಿಲ್ಲ.
ಅಲ್ಲಿ ಬೇರೆ ಕಡೆ ಇಟ್ಟಿರ್ತಾರ ಮತ್ ಸ್ಟೋರ್ ಮಾಡಿ, ಎಲ್ಲ ಇಲ್ಲೇ ಇಟ್ಟಿರಂಗಿಲ್ಲ. ನೋಡಲ್ಲಿ ದೊಡ್ಡದೈತ್ ನೋಡು ಒಂದು ಗೂಳಿ. ಗಣೇಶನ ಮೂರ್ತಿ ನೋಡಲ್ಲಿ ಎಷ್ಟು ಚೆನ್ನಾಗೈತಿ.
ಇಲ್ಲಿ ಸಿಂಹದ ಮಕ ಅದ.
ಹ್ಮ್
ಇಲ್ಲಿ ಕೆಳಗ ಆ, ಕಮಲ.
ಕಮಲದ ಡಿಸೈನ್ ಮಾಡ್ಯಾರ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಆಕಳ, ಇಲ್ಲಿ ಆಕಳ
ಹ್ಮ್
ಡಾಂಕಿ
ಅದಾವ ಇಲ್ಲಿ.
ಒಮ್ಮೆಗೆ ಏನೋ ಗೊತ್ತಾಗತ್ತ.
ಇದು ಕುಂಬ, ಇವು ಏನೋ ಡಿಸೈನ್ ಮಾಡ್ಯಾರ ಗೊತ್ತಾಗಲ್ಲ.
ಅದ್ರ ಮೇಲೆ ಕಮಲ, ಅದ್ರ ಮೇಲೆ ಶಿಖರ.
ಹ್ಮ್
ಇವು
ಅನಿಮಲ್ಸ್ ಎಲ್ಲ ಅದಾವ.
ಇಲ್ಲಿ ಸೇಮ್ ಡಿಸೈನ್ ಕಂಟಿನ್ಯೂ ಮಾಡ್ಯಾರ ಹಿಂಗ.
ಇಷ್ಟ ಅನಿಮಲ್ಸ್ ಬರೀ.
ಹ್ಮ್ ಬರ್ರಿ ಬರ್ರಿ, ಕತ್ಲ ಕೈ ಕ್ಲೋಸ್ ಮಾಡ್ರಲ್ಲ ಇದನ್ನ.
ಕ್ಲೋಸ್ ಐತ. ಎರಡು ಕಡೆ ಶಿವ
ಹ್ಮ್
ಶಿವ ಶಿವ
ಲೆಫ್ಟ್ ಅಂಡ್ ರೈಟ್ ಅಲ್ಲಿ ಶಿವಲಿಂಗ ಮೂರ್ತಿ ಐತವು.
ತರ ತರ ಶಿವ ಮೂರ್ತಿ ಮಾಡಿದಾರೆ.
ಹ್ಮ್ ಚೆನ್ನಾಗೈತ್ ನೋಡ್ರಿ. ಇಲ್ಲಿ ಮೆಟ್ಲ ಹತ್ಕೊಂತ ಹೋಗುವಾಗ ಎಡಕ ಬಲ್ಕ ಶಿವಲಿಂಗ ಮೂರ್ತಿ ಮಾಡ್ಯಾರ.
ಶಿವ ಶಿವ ಒಬ್ಬ ಚಲೋ.
ನೋಡ್ಕೊಂಬಂದ್ಯಾ ಅರ್ವಿನ? ಎಷ್ಟ್ ಶಿವಲಿಂಗಗಳದಾವು?
ಇಲ್ಲಿ ವೈಟ್ ಐತಿ ಬಾ ಶಿವಲಿಂಗ.
ನಾಲ್ಕು ಆರು ಶಿವಲಿಂಗಗಳು ಮಾಡ್ಯಾರ ಆ ಕಡೆ ಈ ಕಡೆ, ಆರ್ ಆರ್ ಒಟ್ಟು ಹನ್ನೆರಡು.
ಇಲ್ಲಿ ನೋಡಿ ವೈಟ್.
ಹ್ಮ್ ಇದು ವೈಟ್ ಶಿವಲಿಂಗ. ಇಲ್ಲಿ ಯಾವ್ಯಾವ ಶಿವಲಿಂಗಗಳಂತ ಇಲ್ಲಿ ಮ್ಯಾಲ್ ಬರ್ದಾರ ನೋಡ್ರಿ, ಓದಿದ್ರಿನ?
ಇಲ್ಲ.
ನೋಡು ಹೇಳು.
ಶ್ರೀ ಶೌರ.
ಇದು ಶ್ರೀ ಸೌರಾಷ್ಟ್ರ ಸೋಮನಾಥ ಶಿವಲಿಂಗ. ಇದು ಇದು ಗೃಸಮೇಶ್ವರ ಶಿವಾಲಯ. ಇದು
ಆದ್ರೆ ಶಿವ ಒಬ್ಬ ಶಿವ ಒಬ್ಬ ಇರ್ತಾನ.
ಶಿವ ಒಬ್ಬನೇ, ನಾಮಗಳು ಹಲವು ಅಂತ ಎಂದ್ರ ಒಬ್ಬೊಬ್ರು ಅನ್ನೋ ನಾಮ ಅಂದ್ರೆ ಹೆಸರು.
ಅಷ್ಟ ಅವತಾರ ತಾಳಿರ್ತಾನ. ಇದು ಕೇದಾರ್ನಾಥ್ ಹಿಮಾಲಯ, ಶ್ರೀಶೈಲು ಮಲ್ಲಿಕಾರ್ಜುನ.
ಒಬ್ಬೊಬ್ರು ಒಂದೊಂದ್ ತರ ಹೆಸರಿರ್ತಾರ. ಈಗ ನೀನು ಪರಮಾತ್ಮ, ಇವ ಮಲ್ಲಿಕಾರ್ಜುನ, ಇವ ಮಹಾದೇವ.
ಟೋಟಲ್ ಇಲ್ಲಿ ಹನ್ನೆರಡು ಶಿವಲಿಂಗ ಮೂರ್ತಿ ಅದಾವ.
ಹೌದು.
ಓಕೆ ಫ್ರೆಂಡ್ಸ್, ಇವಾಗ ಎಲ್ಲಿ ಬಂದಿವಿ ಅಂತ ಅಂದ್ರ ಮುಕ್ತಿಮಠ ನೋಡ್ಕೊಂಡು ಕಕ್ತಿ ರೋಡ್ನಾಗಿರೋ ಲಕ್ಷ್ಮೀ ದಾಬಾ ಮುಂದೆ ಎದುರಿಗೆ ನಿಂತೇವಿ ಈಗ.
wedding anniversary ಆಯ್ತಲ್ಲ, ಸೊ ಹೊರಗಡೆ ಊಟ ಮಾಡ್ಕೊಂಡು ಮನೆಗೆ ಹೋಗೋದು.
ಹ್ಮ್ ಹ್ಮ್ ಔಟಿಂಗ್ ಡಿನ್ನರ್ ಮುಗಿಸ್ಕೊಂಡು ಮನ್ಯಾಗ ಹೋಗೋ ಪ್ಲಾನ್ ಐತಿ. ಸೊ ಇನ್ನೂ ಊಟದ ಟೈಮನ್ನು ಆಗಿಲ್ಲ, ಇನ್ನೂ ಸೆವೆನ್ ತರ್ಟಿ ಆಗೈತಿ. ಏನ್ ದಾಬಾ ಫುಲ್ ಖಾಲಿ ಖಾಲಿ ಐತಲ್ಲ, ಯಾರು ಇಲ್ಲ ಇಲ್ಲ.
ಆ ಕಡೆ ಕುತ್ಕೋ, ಈಚೆ ಕಡೆ ಕುತ್ಕೋತೇನೆ.
ಏನ್ ಆರ್ಡರ್ ಮಾಡ್ತೀನಿ ನೋಡ, ನಿಂತ ಆರ್ಡರ್ ಮಾಡು.
ಯಾವಾಗ ಕಲಿತೀವ ಮತ್ತ ಆರ್ಡರ್ ಮಾಡಕ್?
ನಾನು ಸನ್ಯಾಸದೆ.
ಹೌದು ಅರುಣ್ ಬಾಯ್ಲೆ. ನೋಡ್ರಿ, ಈಗ ಫಸ್ಟ್ ಮಸಾಲಾ ಪಾಪಡ್ ಆರ್ಡರ್ ಮಾಡಿದ್ವಿ.
मुझको भी मुझको भी दे.
ಸೊ ಮಸಾಲ ಪಾಪಡ್ ಟೇಸ್ಟ್ ಮಾಡೋಣ ಅಂತೇಳಿ ಫಸ್ಟ್.
ಬರವ ನೀತ. ಹ್ಮ್ ಮಸ್ತ್ ಐತಿ.
ಹ್ಮ್
ಹ್ಮ್ ಮಸ್ತ್ ಐತಲ್ಲ. ಹ್ಮ್
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಬಿಸಿ ಬಿಸಿ ತಂದೂರಿ ರೋಟಿ ಬಂತು. ಸೊ ಇವಾಗೆಲ್ಲ ಸರ್ವ್ ಮಾಡಕ್ಕಂತಾರೆ. ಎರಡು ಥರದ ಬಾಜಿ ಆರ್ಡ್ರ್ ಮಾಡಿದ್ವಿ, ಪನ್ನೀರ್ ಬಾಜಿ ಹಾಗೆ ಕಾಜು ಬಾಜಿ. ಎರಡೂ ಬಾಜಿದು ಟೇಸ್ಟ್ ಸೇಮ್ ಇತ್ತು, ಅಂತ ಏನು ಡಿಫ್ರೆನ್ಸ್ ಏನು ಇರಲಿಲ್ಲ. ಒಂದು ಬಾಜಿಯಲ್ಲಿ ಪನ್ನೀರ್ ಹಾಕಿದ್ದಾರೆ, ಇನ್ನೊಂದು ಬಾಜಿಯಲ್ಲಿ ಕಾಜು ಹಾಕಿದ್ದಾರೆ. ಸೊ ಅಷ್ಟು ಡಿಫ್ರೆನ್ಸ್ ಇದ್ದಿದ್ದು ಅಂತಂದರೆ ನಮ್ಮ ಮಸಾಲ ಕರಿ ಎಲ್ಲ ಸೇಮನ ಐತಿ. ಮಸಾಲ ಕರಿಗೇ ಕಾಜುನ ಫ್ರೈ ಮಾಡಿ ಹಾಕ್ಯಾರ, ಮತ್ತು ಇನ್ನೊಂದು ಪನ್ನೀರನ್ನ ಫ್ರೈ ಮಾಡಿಬಿಟ್ಟು ಹಾಕ್ಯಾರ. ಅಷ್ಟು ಡಿಫ್ರೆನ್ಸ್ ಇದ್ದಿದ್ದು. ಸೊ ಟೇಸ್ಟ್ ಅಂತೂ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ಎಲ್ಲರೂ. ಟೋಟಲಾಗಿ ಇವತ್ತಿನ ನೈಟ್ ಡಿನ್ನರ್ ಅಂತೂ ಆಸಮಾಗಿತ್ತು ಅಂತಲೇ ಹೇಳ್ಬೋದು. Wedding anniversary special dinner outing. ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದ್ರು, ತುಂಬ ಚೆನ್ನಾಗಿ ಇಷ್ಟಪಟ್ಟು ಹೊಟ್ಟೆ ತುಂಬ ತಿಂದರು. ಸೊ ನಾವು ಇಷ್ಟಪಟ್ಟು ಹೊಟ್ಟೆ ತುಂಬ ತಿಂದ್ವಿ ಅಂತ ಹೇಳ್ಬೋದು. ಹೊಟ್ಟೆನೂ ಹಸಿವಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಅವರೆಲ್ಲ ಊಟ ಎಲ್ಲ ಮಾಡಿ ರೆಡಿ ಮಾಡಿ ಕೊಡೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಯಿತು. ಇನ್ನೂ ಊಟದ ಟೈಮ್ ಆಗಿಲ್ಲ ಅಂಥೇಳಿ ಇದ್ವಿ. ಬಟ್ ಅವರೆಲ್ಲ ಮಾಡಿ ಕೊಡೋಷ್ಟರಲ್ಲಿ ಅಷ್ಟಾಗತ್ತೆ ಅಂಥೇಳಿ ಒಳಗೆ ಬಂದ್ವಿ. ಸೊ ಯಾರೊಬ್ಬರೂ ಇರಲಿಲ್ಲ, ಯಾರೊಬ್ಬರು ಇಲ್ವಲ್ಲ ಏನಿದು ಅಂಥೇಳಿ ಅನ್ನಿಸ್ತು. ನಮಗೂ ಒಂದು ರೀತಿ ಪ್ರೈವೇಸಿ ಸಿಕ್ಕಂಗೆ ಅನ್ನಿಸ್ತು. ಸೊ ನಾವಷ್ಟೇ ಧಾಬಾದಲ್ಲಿ ಫೋರ್ ಮೆಂಬರ್ಸ್ ಇದ್ದಿದ್ದು, ಚೆನ್ನಾಗಿ ಅನ್ನಿಸ್ತು. ಏನೋ ಒಂದು ರೀತಿ ಖುಷಿ ಆಯಿತು. ಇವತ್ತಿನ ಡೇ ಮಸ್ತಾಗಿ ಹೋಯಿತು. ಎಲ್ಲರೂ ಇದನ್ನೇ ಅಲ್ವಾ ಇಷ್ಟಪಡೋದು, ಯಾವತ್ತಾದರೂ ಒಂದಿನ ಈ ಥರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಔಟಿಂಗ್ ಹೋಗಬೇಕು, ನಾವು ಒಂದು ರೀತಿ ಹೊರಗಡೆ ಟೈಮ್ ಸ್ಪೆಂಡ್ ಮಾಡಬೇಕು. ಮನೇಲೇ ಇದ್ದಿದ್ದು ಬೇಜಾರಾಗಿರುತ್ತೆ, ನಮಗೂ ಒಂದು ರೀತಿ ರಿಫ್ರೆಶ್ಮೆಂಟ್ ಸಿಕ್ಕಂಗೆ ಆಗ್ತೈತಿ, ಪೀಸ್ಫುಲ್ ಅನ್ನಿಸ್ತೈತಿ ಮೈಂಡ್ಗೇನೋ ಒಂದು ರೀತಿ ಈ ಥರ ಹೊರಗಡೆ ಬಂದರೆ ಅಪರೂಪಕ್ಕೆ. ಅದ್ರಾಗೂ ನಾವು ಈ ರೀತಿ ಅಪರೂಪ ಔಟಿಂಗ್ ಡಿನ್ನರ್ ಬರೋದು, ವರ್ಷದಲ್ಲಿ ಎರಡು ಸತಿ ಅಷ್ಟೇ ಬರೋದು. ಹೆಂಗಿತ್ತನಿತ ಊಟ
Well
Arvind?
Well
Well done. So ಊಟ ಅಂತೂ ಸಖತ್ತಾಗಿ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು ಒಟ್ನಾಗೆ. ಮಸ್ತ್ ಭರ್ಜರಿ ಊಟ ಆಯ್ತು. ಇವಾಗ ನಾವೀಗ ಮನೆಗೆ ಹೊಂಟೇವಿ ನೋಡ್ರಿ.
ಹೌದಾ?
ಈ ಹೋಟೆಲ್ ಎಲ್ಲಿ ಬರ್ತಾ ಅಂದ್ರ ಕಾಕತಿ ರೋಡಿಗೆ ಹ್ಮ್ ಲಕ್ಷ್ಮೀ ಧಾಬಾ ನೋಡ್ರಿ. ಎರಡು ಅದಾವು. ಇದು ಫ್ಯಾಮಿಲಿ ಈಗಂತೇಳಿ ಸಪ್ರೇಟ್ ಮಾಡಿದಾರ, ಅದು ಜೆಂಟ್ಸಿಗೆ ಸಪ್ರೇಟು.
Okay friends, dinner ಮುಗಿಸ್ಕೊಂಡು ಹಾಗೆ ಅಂದುವೆ ಮನೆಗೆ ಹೋಗ್ತಾ ಕೇಕ್ ತೊಗೊಂಡ್ರು ಹೋದರೆ ಆಯಿತು ಅಂತೇಳಿ ಇಲ್ಲಿ ಕೇಕ್ ತೊಗೊಳಕಂತೇವಿ. ಅನ್ವಿತನ ಚಾಯ್ಸ್ ಮಾಡಕತ್ತಾಳ ಯಾವ್ದು ತೊಗೊಳೋದು ಅಂತೇಳಿ. ನಮಗಂತೂ ಒಂದು ರೀತಿ ಚಾಕ್ಲೇಟ್ ಫ್ಲೇವರ್ ಇರೋ ಕೇಕ್ನೇ ನಮಗೆ ಇಷ್ಟ ಆಗೋದು ನಮ್ಮ ಮನೇಲಿ ಎಲ್ಲರಿಗೂ. ಸೊ ಮಕ್ಕಳಿಗಾಯಿತು, ನನಗಾಯಿತು. ಸೊ ತೊಗೊಂಡು ಈಗ ಹೊರಡಕ್ಕಂತೀವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಮಸ್ತ್ ಡಿನ್ನರ್ ಮಾಡ್ಕೊಂಡು ಬಂದ್ವಿ. ಇನ್ನು ಕೇಕ್ ಕಟಿಂಗ್ ಟೈಮ್ ಇವಾಗ. ಕೇಕು ಇಲ್ಲಿ ರೆಡಿ ಐತಿ ಇವಾಗ ನಮ್ದು. ಬರ್ರಿ ಕೇಕ್ ಕಟ್ ಮಾಡೋಣ ಬಾ.
ನಾನೇ ಎಲ್ಲ ಮಾಡಿದ್ದೇನೆ.
ನೋಡ್ರಿ ಫ್ರೆಂಡ್ಸ್, ನಮ್ದು ಆ್ಯನಿವರ್ಸರಿ ಕೇಕ್ ಈ ರೀತಿ ಐತಿ. ಪಿ ಎಂ ಅಂದ್ರೆ ಏನು ಅನ್ವಿತ?
ಯಾ ಸೆಲೆಕ್ಟ್ ಮಾಡಿದ್ದ? ಪಿ ಎಂ ಅಂದ್ರ ಪಿ ಅಂದ್ರ ಪಪ್ಪ, ಎಂ ಅಂದ್ರ ಮಮ್ಮಿ, ಪಿ ಅಂದ್ರ ಪಾರ್ವತಿ, ಎಂ ಅಂದ್ರ
ನೋಡಲ್ಲಿ, ಪಿ ಎಂ ಅಂದ್ರೆ ಏನಂತ ಕೇಳಿ, ಪಿ ಅಂದ್ರೆ ಪಪ್ಪ, ಎಂ ಅಂದ್ರೆ ಮಮ್ಮಿ ಅಂತ.
ಮತ್ತೆ ಪಿ ಅಂದ್ರ ಪಾರ್ವತಿ, ಎಂ ಅಂದ್ರ ಮಲ್ಲಪ್ಪ.
ಹ್ಮ್ ನೋಡ್ರಿ ಮಕ್ಳು ಹೆಂಗಂತಾರ.
ಎರಡು ಮೀನಿಂಗ್, ಮೂವರು ಮೀನಿಂಗ್.
ಹ್ಮ್ ಹ್ಮ್
ಪಿ ಅಂದ್ರ ಪಪ್ಪ, ಎಂ ಅಂದ್ರ ಮಮ್ಮಿ, ಪಿ ಅಂದ್ರ ಪಾರ್ವತಿ, ಎಂ ಅಂದ್ರ ಮಲ್ಲಪ್ಪ, ಮತ್ತು ಪಿ ಎಂ ಅಂದ್ರ ಮಧ್ಯಾಹ್ನ ಟೈಮಿಂಗ್.
ಹ್ಮ್ ಅಯ್ಯೋ ನೋಡಲ್ಲೇ, ಪಿ ಎಂ ಅಂದ್ರೆ ಇನ್ನೊಂದ್ ಮೀನಿಂಗೂನು ಆಗುತ್ತ.
ಇನ್ನೊಂದು ಮೀನಿಂಗ್ ಐತ್ರಿ. ಪ್ರೀ ಪಿ ಎಂ ಅಂದ್ರೆ ಪ್ರೈಮ್ ಮಿನಿಸ್ಟರ್.
Prime minister.
ಹ್ಮ್.
ಇಷ್ಟದ ನೋಡಣಿತ, ಪಿ ಎಂ ಇಂದ ಇಷ್ಟ ಅರ್ಥಗಳದಾವ, ನಾಲ್ಕು ಅರ್ಥ ಕೊಡ್ತೈತ್ ನೋಡು.
ಏನ್ ಅಂದ್ರೆ ಏನವ?
ಎಂ ಅಂದ್ರ ಮುಂಜಾನೆ.
ಆ ಅನಿವೇತ ಮಲ್ಲಪ್ಪ.
ಹ್ಮ್ ಅನ್ವಿತಾ ಮಲ್ಲಪ್ಪ
ಏಮ್ ಅಂದ್ರೆ ಏನವ?
ಅಮಿತ ಮಲ್ಲವ್ವ. ಮತ್ತೆ ಇನ್ನೊಂದೈತಿ ಅಸಿಸ್ಟೆಂಟ್, ಏನೋ ಅಂದೆ, ಅಸಿಸ್ಟೆಂಟ್ ಮ್ಯಾನೇಜರ್.
ಮ್ಯಾನೇಜರ್.
ಬರ್ರಿ
Actually
ಬಾ ಬಾ ಇಲ್ಲಿ ಕುಂದ್ರ, ಬಾ ಇಲ್ಲಿ.
ನೀವು ಇಲ್ಲಿ ಜಾಯ್ನ್ ಆಗಿಲ್ಲ.
ಅಲ್ಲಿ ಏ ಅವ್ನ ಅವನ ಹತ್ರ ಕುಂದ್ರಲಿ.
ನೀನ್ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತೀನ?
ಬಾ ಬಾ ತಾಯಿ ನಿಂತ ಸರಿ.
ಸೆಲ್ಫಿ ಸ್ಟಿಕ್ ಇಲ್ಲ, ಕ್ಯಾಮ್ರಾ ಹ್ಯಾಂಡಲ್ ಮಾಡಿಲ್ಲ.
ಇಲ್ಲ ಬಾ ಬಾ ಇಲ್ಲಿ ಬಾ ಲೇ ಕುಂದ್ರ ಬಾ.
ಅಚ್ಚಿಲ್ಲ
ಹ್ಮ್.
ವಿಶ್ ಮಾಡಲ್ಲನ? ನಮಗ್ ನಾವ ವಿಶ್ ಮಾಡ್ಕೊಂಡು ಏನ್ ಕರ್ಮ ಗುರು.
happy birthday.
ಏ Happy birthday ಅಲ್ರಿ, wedding anniversary.
ಅದೇನ ಅದೇ ಹೆಂಗ ವಿಶ್ ಮಾಡೋದು?
ಹ್ಯಾಪಿ anniversary mummy papa ಅಂತ ಹೇಳ್ಬೇಕು ನೋಡ್ರಿ.
Happy wedding anniversary. ಹ್ಮ್ ಹ್ಮ್ ಹ್ಮ್
ನಾವ ಹೇಳ್ಸ್ಕೊಂಡ್ ನಾವ ವಿಶ್ ಮಾಡ್ಸ್ಕೋಬೇಕು.
ಹ್ಯಾಪಿ ಆನಿವರ್ಸರಿ ಮಮ್ಮಿ ಪಪ್ಪ.
ಹ್ಮ್ ಆಯ್ತು, thank you.
ಹ್ಮ್ ಇಲ್ಲಿದ್ದ ಇವನು ವಿಶ್ ಮಾಡವಲ್ಲ, ಉದ್ಕ ಹಂಗ ನಿಂತಾನ.
ಹ್ಮ್
ನಾ ಕಟ್ ಮಾಡತ್ತೆ.
ಹ್ಮ್
ಚಲೋ. ಹ್ಮ್.
Happy wedding anniversary.
Thank you.
Happy wedding anniversary.
Thank you papa,
Hmm
Happy wedding anniversary ಮಾವ.
Hmm thank you.
Happy wedding anniversary ಅಕ್ಕ.
thank you.
Hmm.
ಹಾಕುವ.
ಬಿಡ.
ಏ, ಒರ್ಸ್ಬೇಡ್ರಿ.
ಒಟ್ಟು ಬಾ ಕೊಡು. ಸರಿ, ಕೊಟ್ಕೊ.
ಏನದ್ರಪ್ಪ ನೀವು ಗಲೀಜ್ ಮಾಡ್ತೀರಿ ಡ್ರೆಸ್ ನೀವು.
ಹಾಕ.
Happy wedding anniversary.
Thank you.
Hmm
ದಿನ
ಹ್ಮ್
ಮುಂದೆ ನಾ ಕಟ್ ಮಾಡ್ತೇನೆ ತಗೋರಿ.
ಹ್ಮ್ ಹ್ಮ್ ಗುಂಡು ಆ ನೋಡಪ್ಪ,
ಚಂದ ಕಟ್ ಮಾಡಿ ಕೊಡ್ತೇನೆ ನಾ.
ಐಸ್ ಕೊಡ, ಐಸ್ ಕ್ರೀಮ್ ಇದನ್ನು ಇದನ್ನು ಕೊಡ್ರಿ, ಬ್ರೆಡ್ ಅವ. ಹ್ಮ್ ಇಂತ.
ತಿನ್ನು.
ನಾ ತಿನ್ನಿಸ್ತೀನಿ ಬಾರೋ. ತಿನ್ನಿಸಿ ಓಡೋಗ್ಬಿಡ್ತೀಯಲ್ಲ, ಏನು ಎಲ್ಲರೂ ಓಡ್ ಹೊಂಟೈತಿ ಗಾಡಿ.
ಹ್ಮ್
ಬಾ.
ಅವ್ರಿಗೆ ಐಸ್ ಕ್ರೀಮ್ ಏನು ಏನು ಬೇಕಂದ್ರೆ ಕೇಕಾ?
Okay friends, wedding anniversary celebration ಇವತ್ತಿಗೆ ಇಲ್ಲಿಗೆ ಮುಗೀತ್ ನೋಡ್ರಿ.
ಚಲೋ ಆಗ್ಲಿಲ್ಲ.
ಸೊ ಚಲೋ ಆಗ್ಲಿಲ್ಲ ನೋಡ ಅರ್ವಿನ.
ಹ್ಮ್
ಮಮ್ಮಿ, ಯಾರ್ದಾರ ಬರ್ತಡೆ ಮತ್ತ
ಯಾಕೆ ಚಲೋ ಆಗ್ಲಿಲ್ಲಪ್ಪ? ಯಾಕೆ ಚಲೋ ಆಗ್ಲಿಲ್ಲ ಹೇಳು ರೀಸನ್.
ಅವಾಗ
ಅವ್ ಸಮೋಸ
ಅವಾಗ ಸಮೋಸ ತರಲಿಲ್ಲಲ್ಲ.
ಓಹೋ ಹೋ ಹೋ, ಇಷ್ಟೆಲ್ಲ ತಿಂದಿದ್ ಸಾಲ ಸಾಲಿಲ್ಲ.
ತಿರ್ಗ್ಯಾಡಿದ್ದ.
ಹ್ಮ್ ತಿರ್ಗ್ಯಾಡಿದ್ದು, ಉಂಡಿದ್ದು, ಕೇಕ್ ಕಟ್ ಮಾಡಿದ್ದು, ತಿಂದಿದ್ದು.
ಫಸ್ಟ್ ಟೈಮ್ ಪಪ್ಪ ಕರ್ಕೊಂಡ್ ಹೋಗಿದ್ದಾನ ಹೊರಗ ಹೊರಗ ಹೋದ್ ವರ್ಷ ಕರ್ಕೊಂಡ್ ಹೋಗಿರ್ಕಿಲ್ಲ ಹಿಂಗ ಹೊರಗ, ಈ ವರ್ಷ ಕರ್ಕೊಂಡ್ ಹೋಗಿದ್ದ.
ಹ್ಮ್ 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 ಒಂದೊಂದ್ ವರ್ಷ ಹಂಗಾಗತ್ತಾವ, ಒಂದೊಂದ್ ಒಂದೊಂದ್ ವರ್ಷ ಹಿಂಗಾಗತ್ತಾವ. ಹೆಂಗ್ ಬರತ್ ಹಂಗ ಹೋಗುದು. ಪ್ರತಿ ವರ್ಷನೂ ಒಂದೇ ತರ ಆಗಂಗಿಲ್ಲ.
ಹ್ಮ್
ಸೊ ಓಕೆ ಫ್ರೆಂಡ್ಸ್, ನಮ್ದು wedding anniversary ಈ ರೀತಿ ಆಯ್ತು ನೋಡ್ರಿ
ಈಗ
ಮಮ್ಮಿ, ಒಂದ್ ವಿಷಯ ಹೇಳ್ತೀನಿ ಕೇಳ.
ಸೆಲೆಬ್ರೇಷನ್. ಹ್ಮ್ ಹ್ಮ್
ಯಾರ್ದಾರ ಬರ್ತಡೆ ಮತ್ತ ಆನಿವರ್ಸರಿ ಇರ್ತೈತ್ಲ, ಎಂಡ ಮಾಡ್ಬಿಡ್ತಾರಲ್ಲ, ಅವಾಗ ಬಾಳ ಬೇಜಾರಾಗತ್ತವ್ರಿ
ಹ್ಮ್ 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 ಇಲ್ಲ, ನಮಗೇನ್ ಬೇಜಾರಾಗಲ್ಲ.
ಒಬ್ರೊಬ್ರ.
ಹ್ಮ್ ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕಂತೀನಿ.
ಹ್ಮ್ ಚಲೋ ಮಾಡ.
ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಸೊ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ನೀವು ಎಲ್ಲರೂ ವಿಶ್ ಮಾಡಿರ್ತೀರಿ ಸಾಕಷ್ಟು ವ್ಯೂವರ್ಸ್ ಪ್ರೀತಿಯಿಂದ. ಸೊ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ನಮ್ಮ ವ್ಯೂವರ್ಸಿಗೆ thanks ಹೇಳ್ರಿ, ವಿಶ್ ಮಾಡಿರ್ತಾರ.
ಯಾರೆಲ್ಲ ವಿಶ್ ಮಾಡಿದ್ದೀರೋ ನಮ್ಮ ವೆಡ್ಡಿಂಗ್ ಆನಿವರ್ಸರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹ್ಮ್ hmm
Okay,
Thank you.
thank you so much ಎಲ್ಲರಿಗೂ, heartfully thank you so much.
thank you so much.
So okay, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
Karnataka.